ಎಲ್ರಿಗೂ ನಮಸ್ಕಾರ. ಈ ದಿನ ಮತ್ತೆ ಮತ್ತೊಂದು ವಿಶೇಷ ಶಿಕ್ಷಕರ ತಂಡ ನಮ್ಮ ಜೊತೆಗೆ ದನಿಯಾಗಿ ಕೂತಿದೆ. ಅಂದ್ರೆ ಈಗ ನಾವು ಮೋಟಾರ್ ಸ್ಕಿಲ್ಸ್ ಬಗ್ಗೆ ಹೆಚ್ಚು ಒತ್ತನ್ನ ನೀಡಬೇಕಾಗಿದೆ.
ಸ್ನಾಯು ಕೌಶಲ್ಯ ಅಂತ ನಾವೇನು ಕರಿತೀವಿ?
ಮಕ್ಕಳು ನಿಲ್ಲೋದನ್ನ, ಕೂಡೋದನ್ನ, ನಡೆಯೋದನ್ನ, ಓಡೋದನ್ನ, ಜಿಗಿಯೋದನ್ನ ಇವತ್ತು ನಾವು ಕಾಣ್ತಾ ಇಲ್ಲ. ಮೋಟಾರ್ ಸ್ಕಿಲ್ಸ್ ಬಹಳ ಕಡಿಮೆ ಇದೆ. ಇದರ ಸಮೀಕ್ಷೆ ವಿಶ್ವಸಂಸ್ಥೆವರೆಗೂ ಹೋಗಿದೆ. ಅಂದ್ರೆ ಮಕ್ಕಳನ್ನ ನಾವು ದೈಹಿಕವಾಗಿ ಸದೃಢರನ್ನಾಗಿ ಮಾಡದ ಹೊರತು ಕಲಿಕೆ ಮುಂದೆ ಹೋಗಲ್ಲ. ಅಂತಹ ಮೋಟಾರ್ ಸ್ಕಿಲ್ಸ್ ಅನ್ನು ನಾವು ಕಲಿಸದೆ ಹೋದ್ರೆ ನಮ್ಮ ಮಕ್ಕಳಿಗೆ ನಾವು ಮಾಡಿದಂತಹ ಒಂದು ದೊಡ್ಡ ಅನ್ಯಾಯ ಅಂತಲೇ ಭಾವಿಸ್ಬೇಕಾಗುತ್ತೆ. ಯಾಕಂದ್ರೆ ಮಕ್ಕಳು ಇವಾಗ ತರಗತಿ ಕೋಣೆಗೆ ಹೋದ್ರು ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕುತ್ಕೊಳ್ಳೋದಕ್ಕೆ ಕಂಫರ್ಟ್ ಇಲ್ಲದೆ ಇರೋ ಡೆಸ್ಕ್ಗಳಲ್ಲಿ ಕೂತು ದೈಹಿಕ ನ್ಯೂನತೆಗೆ ಈಡಾಗ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಾವು ಕ್ಲಾಸ್ ರೂಮ್ ಅಲ್ಲಿ ಜೈಲಲ್ಲಿ ಹಾಕಿದ ಹಾಗೆ ಮಕ್ಕಳನ್ನ ಒಳಗೆ ಹಾಕ್ತಾ ಇದ್ದೀವಿ. ಈ ದೈಹಿಕ ಶಿಕ್ಷಣದ ಸಾಧ್ಯತೆಗಳು ಮತ್ತು ಸವಾಲುಗಳನ್ನ ಕುರಿತು ನಮ್ಮೊಂದಿಗೆ ಚರ್ಚೆ ಮಾಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್. ಜಾಕೀರ್ ಹುಸೇನ್ ಸರ್ ಮತ್ತೆ ಸಾಹಿದ್ ಸರ್ ಮತ್ತೆ ಅಶ್ವಿನಿ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ನಮ್ಮೊಂದಿಗೆ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಈಗ ನಾವೆಲ್ಲ ಚಿಕ್ಕ ಮಕ್ಕಳು ಇದ್ದಾಗ ಅವಾಗೆಲ್ಲ ಮರಕೋತಿ ಆಟ, ಲಗೋರಿ, ಗೋಲಿ ಆಟ ಇವೆಲ್ಲ ಆಡ್ತಾ ಇದ್ವಿ, ಗ್ರಾಮೀಣ ಕ್ರೀಡೆಗಳು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಮಕ್ಕಳು ಎಲ್ಲ TV ಹಾಗೂ ಮೊಬೈಲಿಗೆ ಗೀಳಾಗಿ ಯಾವುದೇ ಕ್ರೀಡಾ ಚಟುವಟಿಕೆಗಳು ಕಡಿಮೆ ಆಗಿದೆ. ಹಾಗಾಗಿ ಮಕ್ಕಳಲ್ಲಿ ಒಂದು ಎನರ್ಜಿ ಪವರ್ ಏನಿದೆ ಕಡಿಮೆ ಇದೆ. ಈಗ ದೈಹಿಕ ಶಿಕ್ಷಣ ಈಗ ಮಕ್ಕಳಿಗೆ ಯಾಕೆ ಬೇಕು ಅನ್ನೋದೊಂದು ಉದ್ದೇಶ ಹೇಳ್ಬೇಕಂದ್ರೆ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಹಳಷ್ಟು ದುರ್ಬಲ ಆಗ್ತಿದ್ದಾರೆ. ಯಾಕಂದ್ರೆ ದೈಹಿಕ ಚಟುವಟಿಕೆ ಇಲ್ಲ. ಶಾಲೆಯಿಂದ ಮನೆಗೆ ಬಂದ ತಕ್ಷಣನೇ ಎಲ್ಲರಿಗೂ ಟ್ಯೂಷನ್ ಕಳ್ಸೋದು ಅಥವಾ ಮೊಬೈಲ್ ಹಿಡ್ಕೊಂಡು ಕೂಡೋದು, ಕೆಲವೊಂದು ಮಕ್ಕಳು ಈ ರೀತಿ ಮಾಡ್ತಾರೆ. ಹಾಗಾಗಿ ಮಕ್ಕಳು ದೈಹಿಕವಾಗಿ ಮಾನಸಿಕವಾಗಿ ಪ್ರಬಲರಾಗಿಲ್ಲ. ಹಾಗಾಗಿ ದೈಹಿಕ ಶಿಕ್ಷಣ ಇವತ್ತಿನ ದಿವಸ ಬಹಳಷ್ಟು ಅವಶ್ಯಕತೆ ಇದೆ. ಈಗ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಎಲ್ಲಾ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರಿಲ್ಲ, ದೈಹಿಕ ಶಿಕ್ಷಕರ ಕೊರತೆ ಬಹಳಷ್ಟಿದೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ವಿಜಯನಗರ ಜಿಲ್ಲೆನಲ್ಲಿನೇ ಇಡೀ ಪ್ರಾಥಮಿಕ 1ರಿಂದ 8 ಅಥವಾ 7ನೇ ತರಗತಿವರೆಗೆ ಇರ್ತಕ್ಕಂಥದ್ದು ಕೇವಲ 250 ಶಿಕ್ಷಕರು. ಅದರಲ್ಲಿ ನಮ್ಮ ಹೊಸಪೇಟೆ ತಾಲೂಕಿನಲ್ಲಿ 30 ದೈಹಿಕ ಶಿಕ್ಷಕರು ಇದ್ದಾರೆ. ಅಂದ್ರೆ ಈಗ 250ಕ್ಕಿಂತ ಹೆಚ್ಚು ಮಕ್ಕಳಿರ್ತಕ್ಕಂಥ ಶಾಲೆಗೆ ದೈಹಿಕ ಶಿಕ್ಷಕ ಹುದ್ದೆ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಅಂದ್ರೆ ಈಗ 1ರಿಂದ 8ನೇ ತರಗತಿ ಇರ್ತಕ್ಕಂಥ 150, 100, 200 ಮಕ್ಕಳು ಇರ್ತಕ್ಕಂಥ ಮಕ್ಕಳಿಗೆ ಅಲ್ಲಿ ದೈಹಿಕ ಶಿಕ್ಷಣದ ಕೊರತೆ ಆಗಿದೆ. ಈಗಾಗಲೇ ಸರ್ಕಾರ ಪಠ್ಯಪುಸ್ತಕವನ್ನ ರಚನೆ ಮಾಡಿ ಪಠ್ಯಪುಸ್ತಕವನ್ನ ಎಲ್ಲಾ ಶಾಲೆಗಳಿಗೆ ಹಂಚಿದ್ದಾರೆ. ಆದರೆ ಆ ಪುಸ್ತಕ ದೈಹಿಕ ಶಿಕ್ಷಕರು ಇರ್ತಕ್ಕಂಥ ಕೆಲವೊಂದು ಶಾಲೆಗಳಲ್ಲಿ ಸಿಲೆಬಸ್ ಮಾಡ್ತಾರೆ. ಆದರೆ ಸಹ ಶಿಕ್ಷಕರು ಇರಲ್ಲಿ ಬಹಳಷ್ಟು ಕಡಿಮೆ. ಯಾಕಂದ್ರೆ ಅವರಿಗಿರ್ತಕ್ಕಂಥ ವಿಷಯಗಳನ್ನ ಒತ್ತಡನೇ ಬೇರೆ ಇದೆ. ಹಾಗಾಗಿ ಅವರು ಆ ಒಂದು ಪ್ರಾಕ್ಟಿಕಲ್ ಇರಲಿ ಅಥವಾ ಥಿಯರಿ ಇರಲಿ, ಥಿಯರಿ ಅಂತೂ ಮಾಡ್ಬೋದು ಕ್ಲಾಸ್ನಲ್ಲಿ, ಆದರೆ ಪ್ರಾಕ್ಟಿಕಲ್ ಮಾಡ್ತಕ್ಕಂಥದ್ದು ಸಹ ಶಿಕ್ಷಕರು ಬಹಳ ಕಡಿಮೆ. ಕೆಲವೊಂದು ಕಡೆ ಏನಾಗಿದೆ ಅಂದ್ರೆ ಬೇರೆ ಹೊರಗಡೆ ಇರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಕೋಚಿಂಗ್ ಕೊಟ್ಟು ಅವರು ಏನಿದೆ ಝೋನಲ್ಲು ತಾಲೂಕು ಲೆವೆಲ್ಗೆ ಟೀಮ್ಗಳನ್ನ ತರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ದೈಹಿಕ ಶಿಕ್ಷಕರ ಕೊರತೆ ಬಹಳಷ್ಟು ಇರೋದ್ರಿಂದ ಮಕ್ಕಳು ಸಹ ದೈಹಿಕ ಶಿಕ್ಷಣದ ಕೊರತೆಯನ್ನು ಅನುಭವಿಸ್ತಿದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಈಗ 2005ರಲ್ಲಿ ಮೊನ್ನೆ ಬಸವರಾಜ ಹೊರಟ್ಟಿ ಅವರು ಶಿಕ್ಷಣ ಸಚಿವರಾಗಿದ್ದಾಗ ದೈಹಿಕ ಶಿಕ್ಷಣವನ್ನ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ ಒಂದು ವೈದ್ಯನಾಥ್ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು ವೈದ್ಯನಾಥ್ ಅವರ ನೇತೃತ್ವದಲ್ಲಿ. ಆ ಸಮಯದಲ್ಲಿ 2005ರಲ್ಲಿ ವೈದ್ಯನಾಥ್ ವರದಿ ಒಂದು ಕೊಟ್ಟಿದ್ರು. ಅದನ್ನ ನಾಡಿಗರ್ ಅಂತ ಹೇಳಿ ಪ್ರಾಚಾರ್ಯರು, ಶಾರೀರಿಕ ಶಿಕ್ಷಣ ಕಾಲೇಜು ಧಾರವಾಡ ಅವರು ಒಂದು ಅದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು. ಅದರಲ್ಲಿ 6ರಿಂದ 9ನೇ ತರಗತಿಗೆ ಕಡ್ಡಾಯವಾಗಿ ಪಠ್ಯ ಪುಸ್ತಕ ಮಾಡಬೇಕು, ಅದರ ಜೊತೆಗೆ ಕಡ್ಡಾಯವಾಗಿ ಅವ್ರನ್ನ ಪರೀಕ್ಷೆನೂ ಮಾಡಬೇಕು, ವಾರ್ಷಿಕ ಈಗೇನು ಜನರಲ್ ಸಬ್ಜೆಕ್ಟ್ ಇದಾವೆ ಆ ಥರ ಪರೀಕ್ಷೆನೂ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು. ಆದರೆ ಇವತ್ತಿನವರೆಗೂ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಈಗ ಹಾಗಾಗಿ ಪೋಷಕರಿಗೂ ಏನಂದ್ರೆ ದೈಹಿಕ ಶಿಕ್ಷಣ ಕ್ರೀಡೆ ಅಂದ್ರೆ ಒಂದು ನಿರಾಸಕ್ತಿ. ಈಗ ನಾವು ಮುಖ್ಯವಾಗಿ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಎದುರಿಸ್ತಕ್ಕಂಥ ಸಮಸ್ಯೆಗಳು ಏನಂದ್ರೆ, ನಮಗೆ ಮುಖ್ಯವಾಗಿ ಮೊದಲನೇದಾಗಿ ಸಂಪನ್ಮೂಲ ಕೊರತೆ. ಸಂಪನ್ಮೂಲ ಕೊರತೆ ಹೇಗಂದ್ರೆ, ಒಂದು ಯಾವುದೇ ಒಂದು ಪ್ರಾಥಮಿಕ ಶಾಲೆನಲ್ಲಿರಲಿ ಕ್ರೀಡೆಗಾಗಿನೇ ಯಾವುದೇ ಒಂದು ಅನುದಾನವನ್ನು ಬರೋದು ಕಡಿಮೆ. ವರ್ಷಕ್ಕೆ 4 ಅಥವಾ 5 ಶಾಲೆಗಳನ್ನ, ಅದು ವರ್ಷಕ್ಕೆ 20,000 ರೂಪಾಯಿ ಒಂದು 5-6 ಶಾಲೆಗಳಿಗೆ ಮಾತ್ರ ಕೊಡೋದು ಒಂದು ತಾಲೂಕಿಗೆ. ಇನ್ನು ಉಳಿದಿರ್ತಕ್ಕಂಥ ತಾಲೂಕಿಗೆ ಕೊಡೋದಿಲ್ಲ, ಬೇರೆ ಶಾಲೆಗಳಿಗೆ ಕೊಡೋದಿಲ್ಲ. ಅಲ್ಲಿ ಸಂಪನ್ಮೂಲ ಕೊರತೆ ಯಾಕಾಗುತ್ತೆ ಅಂದ್ರೆ, ಈಗ ನಮಗೆ ಕ್ರೀಡಾ ಸಾಮಗ್ರಿಗಳು ಬೇಕು ಅಂದ್ರೆ ಒಂದು ಉದಾಹರಣೆಗೆ ಒಂದು ವಾಲಿಬಾಲ್ ಒಂದು ಥ್ರೋಬಾಲ್ ತಗೋಬೇಕಂದ್ರೆ 2,500-3,000 ರೂಪಾಯಿ ಆಗುತ್ತೆ. ಅದೇ ಒಂದು ಥ್ರೋಬಾಲು ಅಥವಾ ಖೋ ಖೋ ಆಡ್ಬೇಕಂದ್ರೆ 2 ಪೋಲ್ ತಗೋಬೇಕಂದ್ರೆ 5-6 ಸಾವಿರ ರೂಪಾಯಿ ಬೇಕು. ಆದ್ರೆ ನಮಗೆ ಕ್ರೀಡಾ ಅನುದಾನ ಯಾವುದೂ ಇರಲ್ಲ ಶಾಲೆನಲ್ಲಿ. ಈಗ ಹಾಗಿದ್ದಾಗ ಏನಂದ್ರೆ, ಕೆಲವೊಬ್ರು ದೈಹಿಕ ಶಿಕ್ಷಕರು ಇದ್ದಲ್ಲಿ ಆಸಕ್ತಿ ವಹಿಸಿ ತಾವೇ ಕೈಲಿಂದ ಹಾಕಿ ಖರ್ಚು ಮಾಡಿ ಒಂದು ಟೀಮ್ ರೆಡಿ ಮಾಡ್ಬೋದು, ಅಥವಾ ದಾನಿಗಳಿಂದ ದುಡ್ಡನ್ನು ಕಲೆಕ್ಟ್ ಮಾಡಿ ಮಾಡ್ಬೋದು. ಈಗ ಯಾವುದೇ ಒಂದು ಸಂಪನ್ಮೂಲ ಕೊರತೆ ಬಹಳ ಮುಖ್ಯ ಆಗಿದೆ. ಅದ್ರ ಜೊತೆಗೆ ಆಮೇಲೆ ತರಗತಿ ಕೊಠಡಿಗಳಲ್ಲಿ ನಾವು ಏನಾದರೂ ಅವಧಿ ನಮಗೆ ಬೇಕಂದ್ರೆ ಬಹಳ ಸೀಮಿತ ಅವಧಿ, ಒಂದು ವಾರಕ್ಕೆ 6, 7, 8ನೇ ತರಗತಿ ಕೊಡ್ತಕ್ಕಂಥದ್ದು 4 ಪೀರಿಯಡ್. ನಾವು ಹೊರಗಡೆ ಕರ್ಕೊಂಡು ಬಂದು ಅವ್ರನ್ನ ಲೈನ್ ಅಪ್ ಮಾಡಿಸೋತ್ತಿಗೆ ಒಂದು 15 ನಿಮಿಷ ಆಗುತ್ತೆ. ಇನ್ನು ಈ 30 ನಿಮಿಷದಲ್ಲಿ ನಾವು ತರಗತಿ ನಡೆಸೋದು ಕಷ್ಟ. ಹಾಗಾಗಿ ನಾವು ಕ್ರೀಡಾ ಚಟುವಟಿಕೆಗಳು ಸಾಮಾನ್ಯವಾಗಿ ಮಾಡೋದೇನಂದ್ರೆ ಶಾಲಾ ಅವಧಿಯ ನಂತರ ಅಥವಾ ಶಾಲಾ ಅವಧಿಕ್ಕಿಂತ ಮುಂಚೆ ನಾವು ಯಾವುದೇ ಇರಲಿ ಕ್ರೀಡಾ ತರಬೇತಿಗಳನ್ನು ಕೊಡ್ತೀವಿ. ಈಗ ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂದ್ರೆ ಪೋಷಕರ ಒಂದು ನಿರಾಸಕ್ತಿ. ಏನಂದ್ರೆ ಪೋಷಕರಿಗೆ ಆಟ ಆಡೋದ್ರಲ್ಲಿಂದ ಏನು ಲಾಭ ಇದೆ, ಓದೋದ್ರಲ್ಲಿಂದ ಬರೆಯೋದ್ರಲ್ಲಿಂದ ಬುದ್ಧಿವಂತರಾದ್ರೆ ಮುಂದೆ ಏನಾದ್ರೂ ಅವ್ರ ಜೀವನ ರೂಪಿಸ್ಕೊಂತಾರ ಅಂತಕ್ಕಂಥ ಒಂದು ಭಾವನೆ ಪೋಷಕರಲ್ಲಿದೆ. ಅದು ಸುಳ್ಳು. ಯಾಕಂದ್ರೆ ಇವತ್ತು ಸರ್ಕಾರ ಕ್ರೀಡೆಯಲ್ಲಿ ಉತ್ತಮ ಸಾಧನೆ ಮಾಡಿರ್ತಕ್ಕಂತಹ ಕ್ರೀಡಾಪಟುಗಳಿಗೆ ಅಂತ ಹೇಳಿನೇ ಸರ್ಕಾರ 5% ರಿಸರ್ವೇಷನ್ ಕೊಟ್ಟಿದೆ. ಈಗ ನಾವು ಮೆಡಿಕಲ್ನಲ್ಲಿ ಆಗಲಿ ಅಥವಾ ಪೊಲೀಸು ಅಥವಾ ರೈಲ್ವೆ ಡಿಪಾರ್ಟ್ಮೆಂಟು, ಆಮೇಲೆ CRPF, ಯಾವುದೇ ಒಂದು ಅಪಾಯಿಂಟ್ಮೆಂಟಿಗೆ 5% ರಿಸರ್ವೇಷನ್, ಅಂದರೆ ಸ್ಟೇಟ್ ಅಥವಾ ನ್ಯಾಷನಲ್ನಲ್ಲಿ ಪ್ಲೇಸ್ ಆಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ 5% ರಿಸರ್ವೇಷನ್ ಇದೆ. ಆದರೆ ಅದು ಪೋಷಕರಿಗೆ ಅದ್ರ ಬಗ್ಗೆ ಒಂದು ಮಾಹಿತಿ ಇಲ್ಲ. ಆಮೇಲೆ ಮುಖ್ಯವಾಗಿ ಹೇಳಬೇಕಾದ್ರೆ ಈಗ ರಿಕ್ರೂಟ್ಮೆಂಟು ಸಹ ಭಾಳಷ್ಟು ಕಡಿಮೆ ಆಗಿದೆ ದೈಹಿಕ ಶಿಕ್ಷಕರಲ್ಲಿ. ಈಗ ನೋಡಿರಿ, 2007ರಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿ ಆಯಿತು. 2007ರಿಂದ ಅಂದರೆ ಇಲ್ಲಿವರೆಗೆ 17 ವರ್ಷ ಆಯಿತು. ಯಾವುದೇ ಪ್ರಾಥಮಿಕ ಶಾಲೆಯಲ್ಲಿ ಇಲ್ಲಿಯವರೆಗೂ ಯಾವುದೇ ನೇಮಕಾತಿ ಇಲ್ಲ. ಹಾಗೂ ಈಗ ಶಿಕ್ಷಕರ ಕೊರತೆ ಇದ್ದರೂ ಸಹ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡ್ತಾರೆ. ಆದರೆ ಅತಿಥಿ ದೈಹಿಕ ಶಿಕ್ಷಕರನ್ನು ಯಾವ ಶಾಲೆಯಲ್ಲಿಯೂ ಕೊಡ್ತಾ ಇಲ್ಲ. ಅದು ಒಂದು ಕೊರತೆ ಆಗಿದೆ ಮಕ್ಕಳಿಗೆ. ಇದರಿಂದ ಏನಾಗಿದೆ ಅಂದರೆ ಕ್ರೀಡೆಯಿಂದ ವಂಚಿತರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆಮೇಲೆ 2007ರಿಂದ ಅಪಾಯಿಂಟ್ಮೆಂಟ್ ಇಲ್ಲ. ಆಮೇಲೆ ಈಗೇನು ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ನಮ್ಮ ದೈಹಿಕ ಶಿಕ್ಷಕರೇ ಆಗಲಿ, ಈಗ ಬೇರೆ ಬೇರೆ ಸಹ ಶಿಕ್ಷಕರಿಗೆ ಹಲವಾರು ತರಬೇತಿಗಳಾಗ್ತವೆ. ಮರುಸಿಂಚನ ಆಗಲಿ ಅಥವಾ ಪುನಶ್ಚೇತನ ತರಬೇತಿ, ಈ ರೀತಿ ಹಲವಾರು ತರಬೇತಿಗಳು. ಆದರೆ ಇಲ್ಲಿಯವರೆಗೆ ನಮ್ಮ ದೈಹಿಕ ಶಿಕ್ಷಕರಿಗೆ ಯಾವುದೇ ರೀತಿಯ ತರಬೇತಿಗಳಿಲ್ಲ. ಈಗ ಪ್ರತಿ ವರ್ಷ ಕೆಲವೊಂದು ಕ್ರೀಡಾ ನಿಯಮಗಳು ಬೇರೆ ಬೇರೆ ಬದಲಾವಣೆ ಆಗ್ತಾನೇ ಇರ್ತವೆ. ಕ್ರೀಡಾ ನಿಯಮಗಳು, ಆ ಕ್ರೀಡಾ ನಿಯಮಗಳು ಏನು ಬದಲಾವಣೆ ಆಗಿದ್ದಾವೆ ಅನ್ನೋದು ದೈಹಿಕ ಶಿಕ್ಷಕರಿಗೆ ಮಾಹಿತಿ ಇರಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ನಾವೇ ಎಲ್ಲ ದೈಹಿಕ ಶಿಕ್ಷಕರು ಒಂದು ದೈಹಿಕ ಶಿಕ್ಷಕರ ಸಂಘದಲ್ಲಿಂದ ನಾವೇ ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಕೆಲವೊಂದು ರಿಸರ್ಚ್ ಪರ್ಸನ್ ಕರೆಸಿ ಪ್ರತಿಯೊಂದು ತಿಂಗಳ ಅಥವಾ 2 ತಿಂಗಳಿಗೆ ಒಂದು ಸರಿ ಒಂದೊಂದು ಕ್ರೀಡೆ ಬಗ್ಗೆ ನಾವೇ ಒಂದು ರಿಸರ್ಚ್ ಪರ್ಸನ್ ಕರೆಸಿ ನಾವೇ ತರಬೇತಿಯನ್ನು ನಾವೇ ಕೊಡ್ತಿದ್ದೀವಿ. ಆದರೆ ನಮ್ಮ ಇಲಾಖೆಯಿಂದ ಯಾವುದೇ ಒಂದು ತರಬೇತಿಗಳು ಇಲ್ಲ. ಈ ರೀತಿ ಪ್ರತಿ ವರ್ಷವೂ ನಾವು ಬೇಡಿಕೆ ಇಡ್ತೀವಿ ಸರ್.
ಸೊ ನೀವು ಬೇಡಿಕೆಯನ್ನ ಇಟ್ಟಿಲ್ಲ ಸರ್?
ಈ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೆಲ್ಲ ಮತ್ತು DDPIಯಲ್ಲಿ, ಆಮೇಲೆ ನಾವು ರಾಜ್ಯ ಮಟ್ಟದಲ್ಲಿಯೂ ಸಹ ಅದನ್ನು ಬೇಡಿಕೆ ಇಟ್ಟಿವಿ. ಆದರೆ ಇಲ್ಲಿಯವರೆಗೆ ಯಾವುದೇ ಒಂದು ತರಬೇತಿಗೆ ಅನುದಾನವೂ ಇಲ್ಲ. ಆಮೇಲೆ ನಾವು ಇದಕ್ಕಿಂತ ಕೊನೆ ಲಾಸ್ಟ್ ಇಯರ್ ನಾವು ಡಯಟ್ನಲ್ಲಿನೂ ಅದನ್ನು ಪ್ರಸ್ತಾಪ ಮಾಡಿದ್ವಿ. ಡಯಟ್ನಲ್ಲಿನೂ ಒಂದು ನಮ್ಮ ಸಂಘದಿಂದನೂ ಒಂದು ಮನವಿ ಸಲ್ಲಿಸಿದ್ವಿ, ನಮಗೂ ಒಂದು ಪುನಶ್ಚೇತನ ತರಬೇತಿ ದೈಹಿಕ ಶಿಕ್ಷಕರಿಗೆ ಕೊಡ್ರಿ ಅಂತ. ಇಲ್ಲಿಯವರೆಗೆ ಯಾವುದೇ ಒಂದು ಪುನಶ್ಚೇತನ ತರಬೇತಿ ಇಲ್ಲ ಅಥವಾ ಯಾವುದೇ ಒಂದು ಕ್ಲಿನಿಕ್ ಆಗಲಿ ನಡೆಸಲ್ಲ. ಹಾಗಾಗಿ ದೈಹಿಕ ಶಿಕ್ಷಕರಿಗೆ ಬಹಳಷ್ಟು ಕೆಲವೊಂದು ನಿಯಮಗಳು ಬದಲಾವಣೆ ಆಗ್ತಕ್ಕಂಥದ್ದು ಮಾಹಿತಿನೂ ಇರೋದಿಲ್ಲ. ಅವಾಗ ಏನಾಗುತ್ತೆ, ನಾವು ಯಾವುದೇ ಒಂದು ಕ್ರೀಡೆಗಳನ್ನು ನಡೆಸುವಾಗ ಅಲ್ಲಿ ಏನಾಗುತ್ತೆ, ಕೋಆರ್ಡಿನೇಷನ್ ಅಂಪೈರಿಂಗ್ ಮಾಡೋ ಹೊತ್ತಿನಲ್ಲಿ ಸಮಸ್ಯೆಗಳು ಬಹಳಷ್ಟು ಆಗ್ತವೆ. ಈಗ ನನಗೇನಾದರೂ ಒಂದು ಹೊಸ ನಿಯಮ ಗೊತ್ತಿದ್ರೆ ನಾನು ಅದನ್ನ ಅಪ್ಲೈ ಮಾಡಿರ್ತೀನಿ. ನನ್ನ ಎದುರಿಗಿರ್ತಕ್ಕಂಥ ಇನ್ನೊಬ್ಬ ದೈಹಿಕ ಶಿಕ್ಷಕಕ್ಕೆ ಅದು ಗೊತ್ತಿಲ್ಲ ಅಂದ್ರೆ ಅವನೊಂದು ಅಪ್ಲೈ ಮಾಡ್ತಾನೆ. ಅವಾಗ ಏನಾಗುತ್ತೆ, ಕ್ರೀಡೆನಲ್ಲಿನೇ ಒಂದು ಕ್ಲಾಶ್ ಆಗುತ್ತೆ.
ಯಾವ
ಯಾವುದೇ ಒಂದು ಗೇಮ್ಸ್ನಲ್ಲಿ ಕ್ಲಾಶ್ ಅಂತ ಸಮಸ್ಯೆಗಳು
ಈಗ ವಿಷಯವಾರು ಶಿಕ್ಷಕರಿಗೆ ತರಬೇತಿಗಳನ್ನು ಪಡೆದು ಪಡೆದು ಸಾಕಾಗ್ಬಿಟ್ಟದೆ. ಆ್ಯಕ್ಚುಲಿ
ನಮಗೆ
ನಮಗೆ ಇಲ್ಲ,
ಯಾವುದೇ ಯೋಜನೆ ಬಂದ್ರೂ 5 ದಿವಸದ ತರಬೇತಿ, 3 ದಿವಸದ ತರಬೇತಿ ಅಂತ ಆಗ್ತದೆ.
ನಮಗೆ ವರ್ಷಕ್ಕೆ ಅಲ್ಲ, ಕೊನೆಗೆ ವರ್ಷಕ್ಕೆ 5 ದಿನ ತರಬೇತಿ ಆದರೂ ಕೊಟ್ಟರೆ ನಮ್ಮ ದೈಹಿಕ ಶಿಕ್ಷಕರಿಗೆ ಉಪಯೋಗ ಆಗುತ್ತೆ.
ನಮಗೆ ಯಾವುದೇ ರೀತಿಯಾದಂಥ
ಅದನ್ನು ನಾವು ಇನ್ನೂ ನಾವೆಲ್ಲ ಡಯಟ್ನಲ್ಲಿನೂ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಆದರೆ ಪಾಪ ಹನುಮಕ್ಕ ಮೇಡಮ್ ಅವರು ಇದ್ದಾಗ ಹೇಳಿದರು, ಇದು DSRT ಕಳಿಸ್ತೀವಿ, ಇದ್ರ ಬಗ್ಗೆ ಒಂದು ಬಡ್ಜೆಟ್ ಮಂಡನೆ ಮಾಡಿ ಅವರು ಒಂದು ಇದನ್ನು ರೆಡಿ ಮಾಡಬೇಕು, ನಾನು ಇದನ್ನು ಪ್ರಸ್ತಾಪ ಮಾಡಿ ನಾವು ಕಳಿಸ್ತೀವಿ ಅಂದರು. ಆದರೆ ಅದು ಇಲ್ಲಿವರೆಗೂ ಅದು ಯಾವುದೂ ಜಾರಿ ಆಗಿಲ್ಲ. ಮುಂದಿನ ದಿನದಲ್ಲಿ ಏನಾದರೂ ಜಾರಿ ಆಗ್ಬೋದು, ಅದನ್ನು ನಾವು ಮತ್ತೆ ಮನವಿ ಸಲ್ಲಿಸ್ತೀವಿ.
ಇಲ್ಲ, ಯಾಕಂದ್ರೆ ಹುಡುಗರಿಗೆ ಆಟ ಆಡೋದಕ್ಕೆ ಸಾಮಗ್ರಿಗಳಿಲ್ಲ, ಒಂದು ಬಾಲ್ ಇಲ್ಲ, ಒಂದು ಬ್ಯಾಟ್ ಇಲ್ಲ, ಒಂದು ಶಟಲ್ ಕಾಕ್ ಇಲ್ಲ.
ಹೌದು,
ಶಾಲೆಯಲ್ಲಿ ಕೇಳಿದಾಗ ಮುಖ್ಯ ಗುರುಗಳು ನಮ್ಮಲ್ಲಿ ಯಾವುದೇ ರೀತಿಯ ಅನುದಾನ ಇಲ್ಲ ಮೇಡಮ್, ಹಾಗಾಗಿ
ಅಂದರೆ.
ಯಾಕಂದ್ರೆ
ನಾವು ಕಟ್ಸೋಕ್ಕಾಗಲ್ಲ ಅಂತ ಇದೇ ರೀತಿಯಾಗಿ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಅವಾಗ ಮಕ್ಳಿಗೆ ವಂಚಿತರಾಗ್ತಾರೆ ಆಟಾಡೋದ್ರಿಂದ.
ಈಗ ಪ್ರಾಥಮಿಕ ಶಾಲೆಯಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಅನುದಾನಗಳು, ಕ್ರೀಡಾ ಅನುದಾನ ಅಂತೂ ಬರೋಲ್ಲ, ಬೇರೆ ಯಾವುದೂ ಅನುದಾನ ಬರೋಲ್ಲ.
ಬರೋದಿಲ್ಲ.
ಈ ಶಾಲಾ ಅನುದಾನ, ದುರಸ್ತಿ ಅನುದಾನ ಬಿಟ್ಟರೆ ಬೇರೆ ಯಾವುದೂ ಅನುದಾನ ಬರೋಲ್ಲ. ಈಗ ಹಾಗಾಗಿ ಶಾಲೆಯಿಂದ ನಾವು ಖರೀದಿ ಮಾಡೋದಕ್ಕೂ ಸಾಮಗ್ರಿ ಖರೀದಿ ಮಾಡೋದಕ್ಕೂ ಹಣ ಇರೋದಿಲ್ಲ. ಈಗ ಇಲಾಖೆಯಿಂದ ಸಪ್ಲೈ ಮಾಡ್ತಾರಂದ್ರೆ ವರ್ಷಕ್ಕೆ ಒಂದು 5 ಶಾಲೆಗಳು ಮಾತ್ರ, ಒಂದು ತಾಲೂಕಿಗೆ 5 ಶಾಲೆ, ಅದು 20,000 ರೂಪಾಯಿ ಅನುದಾನ ಹಾಕ್ತಾರೆ. ಉಳಿದಿರ್ತಕ್ಕಂಥ 100ಕ್ಕಿಂತ ಹೆಚ್ಚಿಗೆ ಶಾಲೆಗಳಿಗೆ ಯಾವುದೇ ಕ್ರೀಡಾ ಸಾಮಗ್ರಿಗಳು ಬರೋಲ್ಲ. ಅವಾಗ ಏನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಕೆಲವೊಬ್ಬರು ಶಿಕ್ಷಕರಾಗಲಿ ಅಥವಾ ದೈಹಿಕ ಶಿಕ್ಷಕರಾಗಲಿ ಬೇರೆ ದಾನಿಗಳಿಂದಲೇ ಆಗಲಿ ಅಥವಾ ತಾವೇ ಕೈಲಿಂದ ಒಂದು ದುಡ್ಡನ್ನು ಹಾಕಿ ಅವ್ರು ಪರ್ಚೇಸ್ ಮಾಡ್ತಾರೆ. ಆಮೇಲೆ ಈಗೆಲ್ಲ ಕ್ರೀಡಾ ಸಾಮಗ್ರಿಗಳು ಬಹಳಷ್ಟು ದುಬಾರಿ. ಈಗ ನೀವು ಬಾಲು, ಥ್ರೋಬಾಲ್ ಆಗಲಿ, ವಾಲಿಬಾಲ್ ಆಗಲಿ, ಖೋಖೋ ಆಗಲಿ, ಒಂದು ಶಟಲ್ ತಗೋಬೇಕಂದ್ರೆ 2,000-2,500 ರೂಪಾಯಿ ಶಟಲ್ ಬ್ಯಾಟ್. ಈಗೆಲ್ಲದನ್ನು ಈ ಮಕ್ಕಳಿಗಂತೂ ನಾವು ಹೇಳೋಕ್ಕಾಗಲ್ಲ ನೀವು ದುಡ್ಡು ಕೊಟ್ಟು ತರ್ರಿ ಅಂತೇಳಿ. ಯಾಕಂದರೆ ಈಗ ನಮ್ಮ
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ KR ಅಂತೇಳಿ. ನಾನು ಸಾಯಿಪುರ ಶಾಲೆ ನಾಗೇನಹಳ್ಳಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇಂದಿಗೆ ನಾನು 19 ವರ್ಷಗಳ ಸೇವೆಯನ್ನು ನಾನು ಸಲ್ಲಿಸಿದ್ದೇನೆ. 100 ಆಸ್ಪತ್ರೆಯನ್ನು ಕಟ್ಟುವ ಬದಲು ಒಂದು ಕ್ರೀಡಾಂಗಣವನ್ನ ಕಟ್ಟಬೇಕು ನಾಣ್ಣುಡಿಯಂತೆ ನಾನು ವಿಷಯವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಚಟುವಟಿಕೆ ಪ್ರಾರಂಭ ಆಗ್ತಕ್ಕಂಥದ್ದೇ ವಾಕಿಂಗು, ರನ್ನಿಂಗು, ಆಮೇಲೆ ಆಟದ ಮೂಲಕ ಅವರ ಒಂದು ಜೀವನದ ಒಂದು ದಿನನಿತ್ಯದ ಒಂದು ಚಟುವಟಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಜೀವನದಲ್ಲಿ ನಮಗೆ ಮುಖ್ಯವಾಗಿ ಒಂದು ಚಟುವಟಿಕೆ ಅಂದ್ರೆ ಆಟ ಎಷ್ಟು ಮುಖ್ಯ ಅನ್ನೋದನ್ನ ನಾನು ಈ ಒಂದು ವಿಷಯದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಪ್ರತಿಯೊಂದು ಶಾಲೆಯಲ್ಲೂ ನಾವು ನೋಡ್ತಾ ಇರ್ಬೇಕು ಅಂತ ಹೇಳಂದ್ರೆ ಪ್ರತಿಯೊಂದು ಶಾಲೆಗೂ ಒಬ್ಬ ದೈಹಿಕ ಶಿಕ್ಷಕರ ಅವಶ್ಯಕತೆ ಬೇಕೇ ಬೇಕು. ಯಾಕೆ ಅಂತ ಹೇಳಂದ್ರೆ ಕೇವಲ ಆಟಕ್ಕಾಗಿ ಮಾತ್ರ ಅಲ್ಲ, ಆ ಶಾಲೆಯಲ್ಲಿ ಎಷ್ಟೋ ಒಂದು ವಿಷಯವನ್ನ ನಾವು ಕಲಿಬೇಕು ಅಂತ ಹೇಳಂದ್ರೆ ದೈಹಿಕ ಶಿಕ್ಷಕರು ಬೇಕೇ ಬೇಕು. ಕಾರಣ ಅಂತ ಹೇಳಂದ್ರೆ ಈಗ ಕೆಲವೊಂದು ನಮ್ಮ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಕೊರತೆ ಇದೆ. ಯಾಕೆ ಅಂತ ಹೇಳಂದ್ರೆ 200 ಮಕ್ಕಳು ಇದ್ದಂತಹ ಶಾಲೆಗಳಲ್ಲಿ ಮಾತ್ರ ದೈಹಿಕ ಶಿಕ್ಷಕರ ಬೇಕು ಅನ್ನೋದು ಒಂದು ನಮ್ಮ ಸರ್ಕಾರದ ಒಂದು ನಿಯಮ ಆಗಿದೆ. ಅದರ ಜೊತೆಗೆ ಆಟದ ಮೈದಾನ ಇರಬೇಕು, ಅದರ ಜೊತೆಗೆ ಶಾಲೆಯಲ್ಲಿ ಸಂಪನ್ಮೂಲಗಳ ಇರಬೇಕು. ಈ ರೀತಿ ಎಲ್ಲ ಇದ್ದಾಗ ಮಾತ್ರ ನಮಗೆ ಒಂದು ದೈಹಿಕ ಶಿಕ್ಷಕರ ಅವಶ್ಯಕತೆ ಇದೆ ಅಲ್ಲಿ ಅನ್ನೋದನ್ನ ಒಂದು ತಿಳಿಯಪಡಿಸ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಶಾಲೆಯಲ್ಲಿ ಎಷ್ಟೋ ವಿಷಯಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಯಾವ ರೀತಿ ಎದುರಿಸ್ತಾ ಇದ್ದೀವಿ ಅಂತ ಹೇಳಂದ್ರೆ, ಬೆಳಗ್ಗೆ ನಾವು ಹೋದಾಗಿನಿಂದ ಹಿಡಿದು ಬೆಳಗ್ಗೆ 9:30ಗೆ ನಾವು ಮಕ್ಕಳ ಒಂದು ಬೆಲ್ಲನ್ನ ಪ್ರಾರಂಭ ಮಾಡ್ತು ಅಂತ ಹೇಳಂದ್ರೆ, ಅಲ್ಲಿ ಶಾಲೆಯ ಸ್ವಚ್ಛತೆಯಿಂದ ಹಿಡಿದು, ಶಾಲೆಯ ಮಕ್ಕಳ ಸಮವಸ್ತ್ರದಿಂದ ಹಿಡಿದು, ಶೂ ಸಾಕ್ಸು, ಅದರ ಜೊತೆಗೆ ಪ್ರಾರ್ಥನೆ, ಅದರ ನಂತರದಲ್ಲಿ ಬರ್ತಕ್ಕಂತಹ ಬಿಸಿ ಕ್ಷೀರಭಾಗ್ಯ ಯೋಜನೆ, ತದನಂತರ ಅದರ ಜೊತೆಗೆ ನಾವು ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು, ಅನೇಕ ರೀತಿಯ ಯೋಜನೆಗಳನ್ನ ನಾವು ನಾವೇ ನಿಂತು ದೈಹಿಕ ಶಿಕ್ಷಕರು ಆ ಮಕ್ಕಳಿಗೆ ಸಾಲಾಗಿ ನಿಂತು ಅವರಿಗೆ ಕೊಡಿಸಿ ನಾವು ತರಗತಿಯ ಕೋಣೆಗೆ ಕಳಿಸುವ ಮಟ್ಟಕ್ಕೆ ನಾವು ಕಾರ್ಯವನ್ನ, ಸೇವೆಯನ್ನ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ.
ಕ್ಷೀರಭಾಗ್ಯ.
ಅದರ ಜೊತೆಗೆ ನಮ್ಮ ಸೇವೆ ಯಾವ ರೀತಿ ಇದೆ ಅಂತ ಹೇಳಂದ್ರೆ, ನಮ್ಮ ಒಂದು ದಿನನಿತ್ಯದಲ್ಲಿ ಒಂದು ಪೀರಿಯಡ್ ನಾವು 40 ನಿಮಿಷ ತರಗತಿಯ ಕೋಣೆಯಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಂದ್ರೆ, ಅಲ್ಲಿ ಮಕ್ಕಳ ಒಂದು ಚಟುವಟಿಕೆಯನ್ನ ನಾವು ಎಲ್ಲಾ ರೀತಿಯಲ್ಲೂ ನಾವು ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಯಾಕೆಂತ ಹೇಳಂದ್ರೆ, ಕೆಲವೊಂದು ನಂದೇ ಒಂದು ಶಾಲೆಯಲ್ಲಿ 580 ಮಕ್ಕಳು ನಮ್ಮ ಒಂದು ಶಾಲೆಯಲ್ಲಿ ಒಟ್ಟು ಮಕ್ಕಳಿದ್ದಾರೆ. ಇಲ್ಲಿ ಒಂದು ತರಗತಿಗೆ 80 ಮಕ್ಕಳು ಇರೋದ್ರಿಂದ ನಮಗೆ ಶಾಲಾ ಕೊಠಡಿ ತೊಂದರೆ ಇದೆ. ಆ ಕೊಠಡಿ ತೊಂದರೆ ಇದ್ರೂ ಸಮೇತ ಒಂದು ತರಗತಿಯಲ್ಲಿ 80 ಮಕ್ಕಳನ್ನ ಹಾಕೊಂಡು ಆ ಮಕ್ಕಳನ್ನ ನಾವು ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಂದ್ರೆ ಅದರ ನಮ್ಮ ಒಂದು ಪರಿಶ್ರಮ ತುಂಬಾ ಬೇಕಾಗ್ತದೆ. ಆ ಮಕ್ಕಳಿಗೆ ನಾವು ಪ್ರಾರಂಭದಿಂದ ಹಿಡಿದು, ಅಂದ್ರೆ ತರಗತಿಗೆ ಒಳಗಡೆ ಹೋದಾಗ ಆ ಮಕ್ಕಳಿಗೆ ಒಂದು ಪ್ರಾರಂಭ ಯಾವ ರೀತಿ ಮಾಡ್ಬೇಕು ಅಂತ ಹೇಳಂದ್ರೆ, ನಮ್ಮ ಒಂದು ಮಕ್ಕಳನ್ನ ನಮ್ಮ ಕಡೆಗೆ ಎಳ್ಕೋಬೇಕು ಈ ರೀತಿಯಾಗಿ ಪ್ರಾರಂಭ. ಯಾಕೆಂದ್ರೆ ಇಲ್ಲಾಂದ್ರೆ ಮಕ್ಕಳು ನಮ್ಮ ಮಾತನ್ನ ಕೇಳೋ ಮಟ್ಟಕ್ಕೆ ಇರೋದಿಲ್ಲ. ಆದ್ರಿಂದ ಮಕ್ಕಳನ್ನ ನಾವು ಅನೇಕ ಚಟುವಟಿಕೆಯ ಮೂಲಕ ನಮ್ಮ ಕಡೆಗೆ ಎಳ್ಕೊಂಡು ನಾವು ತರಗತಿಯನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ. ಆಗಿದ್ದಾಗ ಮಾತ್ರ ಮಕ್ಕಳು ಒಂದು ನಿಶ್ಶಬ್ದವಾಗಿ ಕೂತು ನಮ್ಮ ತರಗತಿಯನ್ನ ವೀಕ್ಷಣೆ ಮಾಡ್ತಾರೆ. ಅದರ ಜೊತೆಗೆ ನಮ್ಮಲ್ಲಿ ತರಗತಿಯಲ್ಲಿ ಪ್ರಾಯೋಗಿಕ, ತಾತ್ವಿಕ ಎರಡೂ ರೀತಿಯಾದಂತಹ ಒಂದು ತರಗತಿಯನ್ನ ನಾವು ನೋಡ್ತೀವಿ. ತಾತ್ವಿಕ ಅಂತ ಹೇಳಂದ್ರೆ ತರಗತಿಯ ಒಳಗಡೆ ಇರ್ತಕ್ಕಂತಹ ವಿಷಯವನ್ನ ನಾವು ಬೋಧನೆಯನ್ನ ಮಾಡ್ತೀವಿ. ಅದ್ರ ಅಂದ್ರೆ ಒಂದು ಆಟದ ಬಗ್ಗೆ. ಪ್ರಾಯೋಗಿಕ ಅಂತ ಹೇಳಂದ್ರೆ ಹೊರಗಡೆ ಅಂದ್ರೆ ಆಟದ ಮೈದಾನದಲ್ಲಿ ಆ ಮಕ್ಕಳನ್ನ ನಾವು ಕರ್ಕೊಂಡು ಬಂದ್ಬಿಟ್ಟು ಆ ಮಕ್ಕಳಿಗೆ ತಾತ್ವಿಕವಾಗಿ ಏನ್ ಹೇಳಿರ್ತೀವಿ ಅದನ್ನ ನಾವು ಪ್ರಾಯೋಗಿಕವಾಗಿ ಇಲ್ಲಿ ನಿಯಮಗಳನ್ನ ಮತ್ತೆ ಕೌಶಲ್ಯಗಳನ್ನ ಹೇಳ್ಕೊಡ್ಕೊಂತ ನಾವು ಮಕ್ಕಳಿಗೆ ತರಗತಿಯನ್ನ ತಗೋಬೇಕಾಗತ್ತೆ. ಇದ್ರ ಜೊತೆಗೆ ಮಕ್ಕಳಿಗೆ ಮೌಲ್ಯ ಶಿಕ್ಷಣಗಳನ್ನ ನಾವು ಕೊಡ್ಬೇಕಾಗತ್ತೆ. ಮೌಲ್ಯ ಶಿಕ್ಷಣ ಅಂತ ಹೇಳಂದ್ರೆ ಮಕ್ಕಳಿಗೆ ಒಂದು ಯಾವ ರೀತಿ ಗುರು ಹಿರಿಯರಿಗೆ ಒಂದು ಗೌರವ ಕೊಡ್ಬೇಕು, ಯಾವ ರೀತಿ ನಾವು ನಡೆನುಡಿಯನ್ನ ನಾವು ಕಲಿಬೇಕು, ನಾವು ಈಗ ಒಂದು ಮಕ್ಕಳಾಗಿದ್ದಾಗ ಯಾವ ರೀತಿ ಒಳ್ಳೆಯ ಒಂದು ಶಿಕ್ಷಣವನ್ನ ಪಡೆದ್ರೆ ನಾವು ದೊಡ್ಡರಾದ ತದನಂತರ ನಾವು ಒಂದು ಒಳ್ಳೆಯ ಪ್ರಜೆಗಳಾಗಿ ಬಾಳ್ತೀವಿ ಅನ್ನೋದನ್ನ ನಾವು ಈಗ ಒಂದು ಮಗುವಿಗೆ ಹೇಳ್ಕೊಟ್ಟಾಗ ಮಾತ್ರ ಆ ಮಗು ದೊಡ್ಡವರಾದ ನಂತರ ಆ ಮಗು ಒಂದು ಒಳ್ಳೆಯ ಪ್ರಜೆಯಾಗಿ ಬಾಳಕ್ಕೆ ಸಾಧ್ಯ ಅನ್ನೋದನ್ನು ಸಹ ನಾವು ಆ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಇದೆಲ್ಲ ನಾವು ದೈಹಿಕ ಶಿಕ್ಷಕರು ನಾವು ತರಗತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗ್ತದೆ. ಇದರ ಜೊತೆಗೆ ಶಾಲೆಯ ಕೆಲವೊಂದು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಆ ಶಿಕ್ಷಕರ ಕೊರತೆ ಇದ್ದಾಗ ದೈಹಿಕ ಶಿಕ್ಷಕರನ್ನು ಸಹ ಏನ್ ಮಾಡ್ತಾರೆ, ಮೇಡಮ್ ನಮಗೆ ಶಿಕ್ಷಕರ ಕೊರತೆ ಇದೆ, ನೀವು ಈ ಸಬ್ಜೆಕ್ಟ್ ತಗೊಳ್ರಿ, ಸಮಾಜ ತಗೊಳ್ರಿ, ಕನ್ನಡ ತಗೊಳ್ರಿ, ಈ ರೀತಿಯಾಗಿ ಹೇಳ್ತಾರೆ. ಇದೆಲ್ಲ ಹೇಳ್ದಾಗ ನಾವು ಅನಿವಾರ್ಯತೆಯಿಂದ ನಾವು ಆಗಲ್ಲ ಅನ್ನೋ ಮಟ್ಟಕ್ಕೆ ಹೋಗಿರ್ತೀವಿ. ಆದ್ರೆ ಮಕ್ಕಳ ಮುಖವನ್ನ ನೋಡಿಕೊಂಡು ವಿಷಯಗಳ ಒಂದು ನಮ್ಮ ವಿಷಯದ ಜೊತೆಗೆ ಆ ವಿಷಯವನ್ನು ಮಾಡ್ಬಿಟ್ಟು ಮಕ್ಕಳಿಗೆ ಬೋಧನೆಯನ್ನ ಮಾಡ್ಬೇಕಾಗ್ತದೆ. ಇದೆಲ್ಲ ನಾವು ತೊಂದರೆಗಳನ್ನ ಅನುಭವಿಸ್ತಾ ಇದೀವಿ ಈ ಶಾಲೆಯಲ್ಲಿ. ಅದರ ಜೊತೆಗೆ ಕಚೇರಿಯಲ್ಲಿ ಬರ್ತಕ್ಕಂತ ಎಷ್ಟೋ ಒಂದು ಕೆಲಸ ಕಾರ್ಯಗಳನ್ನು ಸಹ ನಾವು
Clerical work.
ಮುಖ್ಯ ಗುರುಗಳ ಜೊತೆಗೆ ಅವರ ಜೊತೆಗೂಡಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ.